ಥಣಿಸಂದ್ರ ಮುಖ್ಯ ರಸ್ತೆಯ ನಾರಾಯಣಪುರದಲ್ಲಿರುವ ಸಾಮರ್ ಇಂಟರ್ನ್ಯಾಷನಲ್ ಇಸ್ಲಾಮಿಕ್ ಸ್ಕೂಲ್ ಯಾವುದೇ ಪರವಾನಗಿ ಇಲ್ಲದೆ ಸಾಕಷ್ಟು ವರ್ಷಗಳಿಂದ ಶಾಲೆ ವಸತಿ ಹಾಗೂ ಮದರಸ ನಡೆಸುತ್ತಿದ್ದು ಈ ವಿಚಾರವಾಗಿ ಚಾಮರಾಜಪೇಟೆ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ಚಾಂದ್ ಪಾಷಾ ಅವರ ನೇತೃತ್ವದಲ್ಲಿ ಇಂದು ಶಾಲೆಯ ಮುಂಭಾಗದಲ್ಲಿ ಶಾಂತಿಯುತ ಜನಜಾಗೃತಿಯನ್ನು ಮಾಡಲಾಯಿತು जयपुर वाले क्या नाम आपका मोहम्मद इसमाइल साहब आज उन्नीस तारीख पाँचवादिया के पास वो उनका नाम आपको मोहम्मद इस्माइल साहब अपने बच्चों को पढ़ा रही पढ़ा ले रही तो मोहम्मद इस्माइल साहब हम देख को पूछे क्या आपको बोल क्या बोला तो इस्माइल साहब ये जो है जामिया मोहम्मदिया एजुकेशन सोसाइटी मुंबई जामिया मोहम्मदिया मंसूरा अल जाम मोहम्मदिया एजुकेशन सोसाइटी और ये तुम्हारा जामिया समर इंटरनेशनल चार चार नामा रखो ये इदारे चला रही लेकिन ये चार नाम आ भी फेक डॉक्यूमेंट है इनके पास कोई लाइसेंस भी है बगैर लाइसेंस के स्कूल चला ले वही और यहाँ मदरसा भी चला रही और बच्चों को तकलीफ भी हो रही है बच्चों के साथ जुलूम भी हो रहा है बच्चों को एडमिशन के वास्ते और के भी जुलूम कर रही और बहुत से केसेस हमारे पास नहीं तो और कश्मीर के बच्चों के भी केसा हैं और यहाँ बच्चों को बहुत तकलीफ हो रही है इसीलिए अगर आप लोग अपने बच्चों को पढ़ाए एक से दसवीं तक तो दसवीं के बाद आप दूसरे कॉलेज को जाना तो बच्चियाँ को क्या सर्टिफिकेट देती हो जामिया मोहम्मद ये मंतूरा देती अल्जाम मोहम्मद एजुकेशन सोसाइटी देती या जामिया मोहम्मद यहांरा देती या शाला चार में

एजुकेशन कमिश्नर रिपोर्ट करते आयुक्त कमिश्नर कमिश्नर भी लेटर आया वाले को सात दिन के अंदर लाइसेंस क्या है कैंसिल करो ये यह भोग फिर भी इन्हों ये चला ले को एडमिशन कर ले ही उसके बाद फिर हमें जाकर बात करने में फिर उन्होंने क्या करें और कारण कानून अकेली अंतिम नोटिस तो ये फाइनल नोटिस देखो ही ये फाइनल नोटिस में अगर तुम्हें आकर तुम्हारी डॉक्यूमेंट आने दे तो तुम्हारा जो ये ये ले ये जो इदारा तो लॉक होता है बंद होता है मतूब बोल जाती और ये पूरे को ही इसमें पूरे अंदर जाती तुम्हारे ऊपर कंप्लेट होता है तुम्हारे ऊपर एफआईआर होता है तो बोल देखो ये फाइनल ಕಾರಣ ಆಗಿ ಅಂತೀವಿ ನೋಡಿದ್ದು ಅದೇ ನಮಗೆ ಗಮನ ಆಯಿತು ಇಲ್ಲಿ ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ ಮಕ್ಕಳಿಗೆ ವಿದ್ಯಾಭ್ಯಾಸ ಸರಿ ಆಗ್ತಾ ಇಲ್ಲ ಮಕ್ಕಳಿಗೆ ಚಿತ್ರ ಹಿಂಸೆ ಮಾಡ್ತಾ ಇದ್ದಾರೆ ಇಲ್ಲಿ ಮದರ್ಸ ಮಾಡಿ ಹೆಣ್ಮಕ್ಳು ಹದಿನಾಲ್ಕು ವರ್ಷದ ಮಕ್ಕಳೆಲ್ಲ ಎಲ್ಲ ಇದ್ದಾರೆ ಆ ಮದರ್ಸದಲ್ಲಿ ಹೆಣ್ಮಕ್ಳಿಗೆ ಯಾವ ಥರ ಸುರಕ್ಷತೆ ಇಲ್ಲ ಒಂದು ಹೆಣ್ಣು ಮಗು ಕೋಲ ನೆಲ್ಲೂರು ತಿರುಪತಿ ಹೆಣ್ಣು ಮಗು ರೆಂಟಲ್ ನೋವಾಗಿ ಸತ್ತೋಯಿತು ಕಾರಣ ಏನಂದ್ರೆ ಇವರ ಬೇಜವಾಬ್ದಾರಿ ಕುಡಿಯೋ ನೀರು ಸರಿ ಇಲ್ಲ ಸ್ವಚ್ಛತೆ ಇಲ್ಲ ಮಕ್ಕಳಿಗೆ ಯಾವ್ದಾದ ಸೌಲಭ್ಯ ಇಲ್ಲ ಐತಿ ಅದರಿಂದ ಆ ಮಗು ಸತ್ತೊಯ್ದು ಅದಕ್ಕೆ ಇವರೇ ಕಾರಣ ಮಕ್ಕಳಿಗೆಲ್ಲ ತೊಂದರೆ ಆಗ್ತಾ ಇದೆ ನಾವು ಇದಕ್ಕೋಸ್ಕರ ಏನು ಮಾಡಿದ್ವಿ ನಾವು ಕಂಪ್ಲೇಂಟ್ ಮಾಡಿದ್ವಿ ಡಿ ಡಿ ಪಿ ಆಫೀಸ್ ಕಲಾತಿ ಪಳ್ಳೆ ಹತ್ರ ಅವ್ರಿಗೆ ಅವರಿಗೆ ಕಂಪ್ಲೇಂಟ್ ಮಾಡುವಾಗ ಅವರೇನು ಮಾಡಿದ್ರು ಕಾರಣ ಕೇಳಿ ನೋಟಿಸ್ ಕಳೆದ್ರು ಅಲ್ಲಿ ಹದಿನಾರು ಪತ್ರ ಕೇಳಿದ್ರು ಯಾವ ಪತ್ರನೂ ಕೊಟ್ಟಿಲ್ಲ ಯಾವ ದಾಖಲೆನೂ ಇಲ್ಲ ಇವರು ಯಾವ ಸಂಸ್ಥೆಯದ್ದು ದಾಖಲೆ ಇಲ್ಲ ಆಮೇಲೆ ಏನಾಯಿತು ನಾವು ಆಯುಕ್ತರು ತ್ರಿಪತ್ಗರಸ್ತೆ ಆಯುಕ್ತರು ಕಮಿಷನ್ ಅಂತ ಹೋಗಿ ಅವ್ರಿಗೂ ನಾವು ಮನವಿ ಮಾಡಿ ಅವ್ರಿಗೆ ಪತ್ರ ಕೊಡುವಾಗ ಅವರವ್ರಿಗೆ ಟಿ ಟಿ ಬಿಗ್ ನೆನಪು ಕೊಡ್ತಾರೆ ಇದ್ರಿಂದಲೇ ನೆಟ್ಟು ಆ ಏಳು ದಿವಸದಲ್ಲಿ ಏನಿದೆ ಮಾಡಿ ಅಂದ್ರೆ ಆಮೇಲೆ ಟಿ ಟಿ ಪಿ ಅವ್ರು ಮಾಡಿಲ್ಲ ಪುನಃ ನಾವು ಟಿ ಡಿ ಹತ್ರ ಹೋಗಿ ನಾಲ್ಕೈದು ದಿವಸ ನಿಂತ್ಕೊಂಡು ನಾವೆಲ್ಲ ಹೋಗಿ ನಿಂತ್ಕೊಂಡು ನಾವು ಎಲ್ಲ ಜನ ಹೋಗಿ ನಿಂತ್ಕೊಂಡು ಟಿ ಡಿ ಅವರನ್ನ ಮಾತಾಡುವ ಅವರು ಐದು ದಿವಸ ಆರು ದಿವಸ ಹಾಕ್ಬಿಟ್ರು ಮುಂಚೆನೆ ಕಾರಣ ಕೇಳಿ ಅಂತಿಮ ನೋಟಿಸ್ ಕಳಿಸಿದ್ದಾರೆ ಅವರು ಅಂತಿಮ ನೋಟಿಸ್ ಅಲ್ಲಿ ಯಾವ ಥರದ ಪತ್ರ ತಗೊಂಡು ಕೊಟ್ಟಿಲ್ಲ ಯಾವ ದಾಖಲೆ ಕೊಟ್ಟಿಲ್ಲ ಅಂದ್ರೆ ಇಲ್ಲಿ ಮುಟ್ಟು ಆಗ್ತದೆ ಇಲ್ಲಿ ನಕಲಿ ಲೈಜ್ ಮಾಡೋದು ಕ್ಯಾನ್ಸಲ್ ಆಗ್ತದೆ ಇವ್ರ ಮೇಲೆ ಆಕ್ಷನ್ ಆಗ್ತದೆ ಎಫ್ಐ ಆರ್ ಆಗ್ತಾರೆ ಇವರೆಲ್ಲ ಒಳಗೆ ಹೋಗ್ತಾರೆ ಈ ಇಂಥ ಸಮಯದಲ್ಲಿ ನೀವು ನೀವು ಮಕ್ಕಳನ್ನ ಇಲ್ಲಿ ದಾಖಲೆ ಏನು ಮತ್ತೆ ಇಲ್ಲಿ ಮದಸ ನಡ್ಕೊಂಡು ಮದಸದಲ್ಲಿ ಮಕ್ಕಳಿಗೆ ಯಾವ ವಿದ್ಯಾಭ್ಯಾಸ ಕೊಡ್ತಾ ಇಲ್ಲ ಯಾವ ಏನು ಓದಿಸ್ತಾ ಇಲ್ಲ ಅವ್ರಿಗೆ ಮಾಡ್ತಾ ಇದ್ದಾರೆ ಪುಲ್ವಾಮದಲ್ಲಿ ಆಯಿತು ಕಾಶ್ಮೀರಲ್ಲಿ ಆಯಿತು ಇಲ್ಲಿ ಇಲ್ಲಿ ಉಗ್ರವಾದಿ ಆತಂಕವಾದಿ ಶುರುವಾಗಿ ಇಲ್ಲಿಂದ ನಮ್ಮ ಕರ್ನಾಟಕದಲ್ಲಿ ನಾವೆಲ್ಲ ಅಣ್ಣ ತಂಬಿರ ಕಲಿತರಾಗಿದ್ದೀವಿ ನಾವು ಇಲ್ಲಿ ಯಾವ ಥರದ್ದು ಭೇದ ಭಾವ ಇಲ್ಲ ಈ ಸಂದರ್ಭದಲ್ಲಿ ಶಾಲೆಗೆ ನೋಂದಾಯಿಸಲು ಬಂದಂತಹ ಪೋಷಕರಿಗೆ ಶಾಲೆ ಅವ್ಯವಸ್ಥೆ ಬಗ್ಗೆ ತಿಳಿ ಹೇಳಲಾಯಿತು ಈ ಜನಜಾಗೃತಿ ಕಾರ್ಯಕ್ರಮ ಗ್ರೀಪಡಿಸುವ ಪ್ರಯತ್ನ ಮಾಡಿದ್ರು ಆ ಸಂದರ್ಭದಲ್ಲಿ ಪೊಲೀಸರು ಮಧ್ಯಸ್ಥಿಕೆಯನ್ನ ವಹಿಸಿ ಸನ್ನಿವೇಶವನ್ನ ತಿಳಿಗೊಳಿಸಿದ್ರು ಕೊಟ್ಟಿಲ್ಲ ನಾವು ಡಿ ಟಿ ಪಿಗೆ ಹೋಗ್ಬೇಕು ಕೊಟ್ಟ ಇಲ್ಲಿ ಸಂಸ್ಥೆ ನಡ್ತಾ ಇದೆ ಹತ್ರ ಯಾವ ದಾಖಲೆ ಇರ್ತದೆ ಅಂದರೆ ನಾವು ಕಂಪ್ಲೇಂಟ್ ಮಾಡಲ್ಲ ಅವರು ಕಾರಣಕ್ಕೆ ಬಗ್ಗೆ ಲೈಸೆನ್ಸ್ ಅಂತ ಅವ್ರು ಯಾರು ಪತ್ರ ಕೊಟ್ಟಿಲ್ಲ ಆಮೇಲೆ ಸಂಪಾದಕ ರಸ್ತೆಯಲ್ಲಿ ಹೈಸ್ಕೋರ್ ಇದಾರಲ್ಲ ಕಲೆಕ್ಟರ್ ಅವರು ಅವರಿಗೆ ಹೋಗಿ ಲೆಟ್ರ್ ಕೊಡುವಾಗಲ್ಲ ಅವ್ರ ಲೆಟ್ರ್ ಮಾಡೋದು ಯೋಜಿಸ ರದ್ದು ಮಾಡಿದ್ದಿಲ್ಲ ಆಮೇಲೆ ಇವರೇನು ಮಾಡಿದ್ರು ಡಿ ಟಿ ಪಿ ಅವರು ಬಾಂಬೆ ಎಜುಕೇಷನ್ ಸೊಸೈಟಿ ಬಾಂಬೆ ಎಜುಕೇಷನ್ ಮಿನಿಸ್ಟರ್ಗೆ ಎಜುಕೇಷನ್ಗೆ ವರ್ಷ ಪಡೆದಿದೆ ಅಲ್ಲಿಂದ ನಾವು ಆಮೇಲೆ ನಾವು ಬಾಂಬೆ ಇಲ್ಲೇ ಹೋಗಿ ಇ ಅಲ್ಜಾಮಿಯಾ ಜಾಮಿಯಾ ಮೊಹಮ್ಮದ್ ಎಜುಕೇಷನ್ ಮುಂಬೈ ಅಲ್ಲಿ ಹೋಗಿ ಆರ್ ಟಿ ಎ ತಗೋದು ಅವ್ರಿಗೆ ಏನಾದರು ನಮ್ಮದು ಆರ್ ಟಿ ಐಗೆ ತರಬೇತಿ ಫೈ ಫೋರ್ ಫೋರ್ ಅಂತ ಇದೆ ಬಟ್ ಇದು

ಬಟ್ ನಕಲಿ ದಾಖಲೆ ಅವ್ರು ಏನು ಬಟ್ಟಿಗೋ ಒಡವೆ ಇಟ್ಬಿಟ್ಟು ಮಕ್ಕಳೆಲ್ಲ ತಗೊಂಡ್ ಮಕ್ಕಳಿಗೆ ಅಡ್ಮೇಷನ್ ಮಾಡೋದು ನಕಲಿ ದಾಸ್ಟ್ರೆ ದಾಖಲೆ ಸೃಷ್ಟಿ ಮಾಡಿಕೊಂಡು ಅವ್ರು ಮನೆಗೆ ಹೋಗೋದು ಮಕ್ಕಳು ಭವಿಷ್ಯಕ್ಕೆ ಆಟ ಆಡ್ತಾ ಇದ್ದಾರೆ ಇದಕ್ಕೆ ಸರ್ಕಾರ ಕೂಡನೇ ಗಮನ ಹಲಿಸಿ ಇದು ರದ್ದು ಮಾಡಬೇಕು ಸ್ಕೂಲ್ ಅಂತ ನಮ್ಮ ನಾನು ಮನವಿ ಮಾಡ್ತೀನಿ ಸರ್ಕಾರಕ್ಕೆ ಇಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಆಡ್ತಿಲ್ಲ ಓಡಾಡ್ತಾ ಮಾಡ್ತೀವಿ ಈಗ ಆಲ್ರೆಡಿ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ರಲ್ಲ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಸರ್ಕಾರ ಇನ್ನು ಮುಂದೆ ಏನೋ ಮುಂದೆ ಏನೋ ಮಾಡಿಲ್ಲ ಇನ್ನು ಮುಂದೆ ಎಲ್ಲ ಮಾಡಬೇಕು ಹೈಕೋರ್ಟ್ಗೆಲ್ಲ ಆದೇಶ ಎಲ್ಲ ಹೊಡಿಸಿದ್ದಾರೆ ಟಿ ಡಿ ಪಿ ಅವರು ಮತ್ತೆ ಕಮಿಷನರ್ ಅವರೆಲ್ಲ ಕೊಟ್ಟಿದ್ದಾರೆ ಎರಡು ಮೂರು ಸಿದ್ದಲ್ಲಿ ನಾವು ಏನೇ ತನಿಖೆ ಮಾಡಿ ನಾವು ಸೀಜ್ ಮಾಡ್ತೀವಿ ಅಂತ ಅದಕ್ಕೆ ಅವ್ರ ಮೇಲೆ ನಮ್ಮ ನಮಗೆ ಮೇಲೆ ಕೊಟ್ಟಿದ್ದೀವಿ ಇಲ್ಲಾಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಹಾಂ ನಮಸ್ಕಾರ ನಮಸ್ಕಾರ ಇವತ್ತು ನಾವೆಲ್ಲ ಇಲ್ಲಿ ಜನ ಸೇರುವ ಕಾರಣ ಏನಂದರೆ ನಾವೇನು ಹೋರಾಟ ಮಾಡ್ತಾ ಇಲ್ಲ ಜನಗಳಿಗೆ ಅವೇರ್ನೆಸ್ ಮಾಡೋಕ್ಕೆ ಬಂದಿದ್ದೀವಿ ಇಲ್ಲಿ ಏನಾಗಿದೆ ವಿಷಯ ಏನಾಗಿದೆ ಅಂದರೆ ಸರ್ ಇಲ್ಲಿ ಇಲ್ಲಿ ನಾಲ್ಕು ನಾಲ್ಕು ಹೆಸರು ಮಾಡಿಕೊಂಡು ನಕಲಿ ದಾಖಲೆ ಮಾಡಿಕೊಂಡು ಇವರ ಹತ್ರ ಯಾವ ದಾಖಲೆ ಇಲ್ಲ ಲೈಕ್ ನಕಲಿ ಲೈಸೆನ್ಸ್ ಮಾಡಿಕೊಂಡು ಸಂಸ್ಥೆ ನಡೆಸ್ತಾ ಇದ್ದಾರೆ ಒಂದು ತಪ್ಪು ಎರಡನೇದು ಏನಂದ್ರೆ ಈ ನಕಲಿ ದಾಖಲೆ ತಗೊಂಡು ಸಂಸ್ಥೆ ನಡೆಸ್ತಾ ಇದ್ದಾರೆ ಅಂತ ನಾವು ಏನು ಮಾಡಿದೀವಿ ಡಿ ಟಿ ಬಿ ಅವರಿಗೆ ಕಂಪ್ಲೇಂಟ್ ಮಾಡಿದ್ವಿ ಡಿ ಡಿ ಬಿ ಅವರಿಗೆ ಕಂಪ್ಲೇಂಟ್ ಮಾಡುವಾಗ ಡಿ ಟಿ ಡಿ ಡಿ ಏನು ಮಾಡಿದ್ರು ಕಾರಣ ಕೇಳಿ ನೋಟಿಸ್ ಕೊಡ್ತೀವಿ ಅವನಿಗೆ ಆ ನೋಟಿಸಲ್ಲಿ ಹದಿನಾರು ಪತ್ರ ತೊಗೊಬಂದ್ವಿ ಅಂದರೆ ಯಾವ ಪತ್ರನೂ ತೊಗೊಬೋದಿಲ್ಲ ಯಾವ ಮೂಲ ಪತ್ರ ಇಲ್ಲಿ ಯಾವ ತೊಗೊಬಂದಿಲ್ಲ ಯಾವ ಪತ್ರನೂ ಇಲ್ಲದಂಗೆ ಇವರು ಹಿಂಗೆ ಲೈಸೆನ್ಸ್ ತಗೊಂಡ್ರು ಅನ್ನೋದು ಒಂದು ಅನುಮಾನ ಅಲ್ವಾ ಯಾವ ಪತ್ರನೂ ಇಲ್ಲ ಏನಿಲ್ಲ ಏನಿಲ್ಲಾದರೆ ಹಿಂಗೆ ಲೈಸೆನ್ಸ್ ಹಿಂಗೆ ಹೇಗೆ ಬಂತು ಲೈಸೆನ್ಸೇ ಹೀಗೆ ಮುಂಚೆ ಸಿ ಡಿ ಪಿ ಇದ್ರಲ್ಲ ಅವರು ಕೊಟ್ಟರು ಹಿಂಗೆ ಕೊಟ್ಟರು ಅನ್ನೋದು ಒಂದು ಉದ್ದೇಶ ಬೇರೆ ಏನಂದರೆ ನಾವು ಹೋಗಿ ಅವರಿಗೆ ಕಾರಣ ಕೇಳಿ ನೋಟಿಸ್ ಕಟ್ಸಾಗ ಅವ್ರು ಯಾವ ಥರದ್ದು ಪತ್ರ ತಗೋ ಬಂದಿಲ್ಲ ಆಮೇಲೆ ನಾವು ಎಜುಕೇಷನ್ ಮಿನಿಸ್ಟರ್ ಆಯುಕ್ತಕರು ವಿಪತ್ತುಗರ ಹತ್ತಿರ ಅವ್ರಿಗೆ ಹೋಗಿ ಕಂಪ್ಲೇಂಟ್ ಮಾಡುವಾಗ ಅವರು ಇದಕ್ಕೆ ಗಮನ ಮಾಡಿ ಇದಕ್ಕೆಲ್ಲ ಒಂದು ಸ್ವಲ್ಪ ಸಮಯ ಕೊಡಿ ಅಂತ ಸಮಯ ತಗೊಂಡು ಎಲ್ಲ ಇದು ನೋಡಿದ್ರು ನೋಡ್ಬಿಟ್ಟು ಏನು ಹೇಳಿದ್ರು ಇದು ನಕಲಿನೇ ಇದು ನಕಲಿ ದಾಖಲೆ ಅಂತ ಪುನಃ ಡಿ ಟಿ ಬಿಗೆ ಲೆಟರ್ ಕಳೆದ್ರು ಇದಕ್ಕೆ ಏನು ರದ್ದು ಮಾಡಿ ಅಂತ ಅದ್ರ ಮಧ್ಯದಲ್ಲಿ ಡಿ ಟಿ ಬಿ ಅವ್ರು ಏನ್ ಮಾಡಿದ್ರು ಬಾಂಬೆ ಬಾಂಬೆಗೆ ಲೆಟರ್ ಕಳೆದ್ರು ಬಾಂಬೆ ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ ಅಲ್ಲಿ ಲೆಟರ್ ಕಳಿಸುವಾಗ ಏನು ಹೇಳಿದ್ರು ಇದು ಅಂತ ಹೇಳಿದ್ರು ಆಯಿತು ಒಂದು ವಿಷಯ ಆಮೇಲೆ ನಾವು ಹೋಗ್ಬಿಟ್ಟು ಫೇಕ್ ಆಗಿ ಎಷ್ಟು ದಿವಸ ಆದರೂ ಯಾಕೆ ಕ್ರಮ ತಗೊಳ್ತಾ ಇಲ್ಲ ಅಂತ ನಾವು ಎಲ್ಲರೂ ಸೇರಿ ಡಿ ಡಿ ಪಿ ಅವ್ರ ಆಫೀಸಕ್ಕೆ ಹೋಗುವಾಗ ಎರಡು ಮೂರು ದಿವಸ ಎರಡು ಮೂರು ದಿವಸ ಅಲ್ಲೇ ಕುತ್ಕೊಂಡ್ವಿ ಬೆಳಗ್ಗೆದ ಸೈಕಲ್ ಅವ್ರಿಗೂ ಆಮೇಲೆ ಅವರು ಆದೇಶ ಕೊಟ್ಟರು ಕಾರಣ ಕೇಳಿ ಅಂತಿಮ ನೋಟಿಸ್ ಏಳು ದಿವಸದಲ್ಲಿ ನೀವು ಪತ್ರಗಳು ತೊಗೊಬಂದ್ರೆ ನಿಮ್ಮ ಲೈಸೆನ್ಸು ನಕಲಿ ಮಾಡಿದ್ದೀರಾ ಎಲ್ಲ ಪ್ರೂಫ್ ಆಗಿದೆ ರದ್ದು ಮಾಡ್ತೀವಿ ಅಂತ ಅದು ಐದು ದಿವಸ ಆಯಿತು ಇನ್ನೂ ಎರಡು ದಿವಸ ಬಾಕಿ ಅದು ರದ್ದು ಮಾಡೋದು ಆಯಿತಾ ಈಗ ದಿ ಅಲ್ ಜಾಮಿಯಾ ಮೊಹಮ್ಮದಿಯಾ ಎಜುಕೇಷನಲ್ ಸೊಸೈಟಿ ಮುಂಬೈ ಅಲ್ಲಿ ಹೋಗ್ಬಿಟ್ಟು ನಾವು ಆರ್ ಅದು ಒರಿಜಿನಲ್ ಅವ್ರದ್ದು ಕಾಪಿ ಮಾಡಿಬಿಟ್ಟು ಅದು ಕೆ ಡಿ ಆರ್ ನಂಬರ್ ಅವ್ರದು ಎಫ್ ಫೋರ್ ಫೈವ್ ಫೋರ್ ಫೋರ್ ಸೆವೆನ್ ಏನೋ ನಂಬರ್ ಇದೆ ಆ ನಂಬರ್ನ ಬೆಳೆಸ್ಕೊಂಡು ಇವರು ಸಂಸ್ಥೆ ತುಂಬಾ ವರ್ಷದಿಂದ ನಡೆಸ್ತಾ ಇದ್ದಾರೆ ಇನ್ನೊಂದು ಏನಂದ್ರೆ ಈ ಸಂಸ್ಥೆ ಫ್ರೀ ಆಫ್ ಎಜುಕೇಶನ್ ಮಾಡಿದ್ರು ಮಕ್ಕಳತ್ರ ಯಾವ ಹಣ ತಗೊಳಂಗಿಲ್ಲ ಯಾವ ಡೊನೇಷನ್ ತಗೊಳಂಗಿಲ್ಲ ಇಲ್ಲ ಲಕ್ಷಾಂತರ ಡೊನೇಷನ್ ತಗೊಳ್ತಾ ಇದ್ದಾರೆ ಲಕ್ಷಾಂತರ ಮಕ್ಕಳ ಇದು ಏನು ಇದು ತಗೊಳ್ತಾ ಇದ್ದಾರೆ ಫೀಸ್ ತಗೊಳ್ತಾ ಇದ್ದಾರೆ ರಸೀದಿಗಳು ಇಲ್ಲಿ ಯಾವ್ದಾವ್ದು ರಸೀದಿ ಕೊಡ್ತಾ ಇದ್ದಾರೆ ಈಗ ನಿಮ್ಮ ಈ ರಸೀದಿ ನೋಡಿ ಯಾವ ಯಾವ ರಸೀದಿಗಳು ಇಂಟರ್ನ್ಯಾಷನಲ್ ಅಂತ ನೋಡಿ ಯಾವ ಯಾವ ರಸೀದಿ ಕೊಡ್ತಾ ಇಟ್ಕೊಳ್ಳಿ ಜಾಮಿಯಾ ಮೊಹಮ್ಮದಿಯಾ ಅಂತ ಹೋಗ್ತಿದ್ದಾರೆ ಆಮೇಲೆ ಜಾಮಿಯಾ ಮೊಹಮ್ಮದಿಯಾ ಮನ್ಸೂರ ಅಂತ ಇದೆ ಆಮೇಲೆ ಜಾಮಿಯಾ ಮೊಹಮ್ಮದ್ ಅಲ್ ಜಾಮಿಯಾ ಮೊಹಮ್ಮದಿಯಾ ಅಂತೆ ಆಮೇಲೆ ಏನಾಯ್ತು ಇನ್ನೊಂದು ವಿಷಯ ಇವರು ಜಾಮಿಯಾ ಮೊಹಮ್ಮದಿ ಎಜುಕೇಷನ್ ಸೊಸೈಟಿ ಮುಂಬೈ ಒಂದು ಎರಡನೇದು ಅಲ್ ಜಾಮಿಯಾ ಮೊಹಮ್ಮದಿಯ ಎಜುಕೇಷನ್ ಸೊಸೈಟಿ ಮುಂಬೈ ಎರಡು ಬೇರೆ ಮತ್ತೆ ಆಗಿ ಜಾಮಿಯಾ ಮೊಹಮ್ಮದಿಯಾ ಮನ್ಸೂರ ಅಂತ ಹಾಕಿದ್ರು ನಾವು ಹೋಗಿ ಡಿ ಟಿ ಪಿಗೆ ಕಂಪ್ಲೇಂಟ್ ಮಾಡುವಾಗ ಅಲ್ಲಿ ಬೋರ್ಡ್ ಬದಲಾಯಿಸ್ಬಿಟ್ಟು ಅಲ್ಲಿ ಇದೆ ನಿಮಗೆ ಬೋರ್ಡ್ ನೋಡ್ತೀನಿ ಆಮೇಲೆ ಸಾಮರ್ ಇಂಟರ್ನ್ಯಾಷನಲ್ ಇಸ್ಲಾಮಿಕ್ ಶಾಲೆ ಅಂತ ಹಾಕ್ಬಿಟ್ಟು ಆವಾಗ ಏನಾಯಿತು ಅಂತ ಇವರು ಮಾಡ್ತಾ ಇರೋದು ತಪ್ಪು ತಾನೇ ಯಾಕ ನಾವು ಡಿ ಟಿ ಪಿಗೆ ಹೋಗಿ ಹೆಂಗೆ ನೀವು ಪರ್ಮಿಷನ್ ಕೊಡ್ರಿ ಇದೆಲ್ಲ ಆಗ್ತಾ ಇದೆ ನಿಮ್ಗೆ ಗೊತ್ತಿದ್ದು ಗಮನಕ್ಕೆ ಇಟ್ಟು ನೀವು ಹೆಂಗೆ ಪರ್ಮಿಷನ್ ಕೊಡ್ರಿ ಇಲ್ಲ ಅವ್ರು ಬಂದು ಕೇಳಿದ್ರು ಅವ್ರು ಬಂದೇ ಕೇಳಿದ್ರೆ ಕೊಟ್ಬಿಡ್ತೀರಾ ನಾನು ನಾಳೆ ದಿವಸ ಯಾವುದು ಶಾಲೆ ಓಪನ್ ಮಾಡ್ತೀನಿ ನಾನು ಯಾವ ದಾಖಲೆ ಇಲ್ಲಾದ್ರೆ ನಮ್ಗೆ ನೀವು ಲೈಸೆನ್ಸ್ ಕೊಟ್ಬಿಡ್ತೀರಾ ನಾನು ನಾ ಕೇಳಿದೆ ನೀವು ನಾವೊಂದು ಶಾಲೆ ಓಪನ್ ಮಾಡೋದ್ರಿಂದ ಏನೇನು ದಾಖಲೆ ಕೊಟ್ಟರೆ ಎಲ್ಲ ಕೊಟ್ಟರು ಅವರು ಇಪ್ಪತ್ತು ದಾಖಲೆ ಕೊಟ್ಟಿದ್ದಾರೆ ಅದರಲ್ಲಿ ಇವರು ಎರಡು ದಾಖಲೆನೂ ಕೊಟ್ಟಿಲ್ಲ ಇವರ ಹತ್ರ ಯಾವ ಪತ್ರನೂ ಇಲ್ಲ ಯಾವ ಪತ್ರನೂ ಇಲ್ಲ ಯಾವ ದಾಖಲೆ ಇಲ್ಲ ನಕಲಿ ದಾಖಲೆ ನಡೆಸ್ಕೊಂಡು ಸಂಸ್ಥೆ ನಡೆಸ್ತಾ ಇದ್ದಾರೆ ಒಂದರಿಂದ ಹತ್ತನೇ ತರಗತಿಗೆ ನಡೆಸ್ತಾ ಇದ್ದಾರೆ ನಾಳೆಯಿಂದ ಒಂದರಿಂದ ಹತ್ತನೇ ತರಗತಿ ಹೋದ್ಮೇಲೆ ಮಕ್ಕಳು ಬೇರೆ ಕಾಲೇಜ್ಗೆ ಹೋಗ್ಬೇಕಂದ್ರೆ ನೀವು ಯಾವುದು ಕೊಡ್ತೀರಲ್ಲ ಇದು ಸರ್ಟಿಫಿಕೇಟ್ ಯಾವ್ದು ಕೊಡ್ತೀರಾ ಜಾಮಿಯಾ ಮೊಹಮ್ಮದಿಯ ಮನ್ಸೂರ ಕೊಡ್ತೀರಾ ಮಾಸ್ಕಾರ್ಡ್ ಅಲ್ ಜಾಮಿಯ ಮೊಹಮ್ಮದಿಯಾ ಕೊಡ್ತೀರಾ ಜಾಮಿಯಾ ಮೊಹಮ್ಮದಿಯ ಮನ್ಸೂರ ಕೊಡ್ತೀರಾ ಸಾಂಬಾರ್ ಇಂಟರ್ನ್ಯಾಷನಲ್ ಇಸ್ಲಾಮಿಕ್ ಶಾಲೆ ಕೊಡ್ತೀರಾ ಮಕ್ಕಳ ಭವಿಷ್ಯ ಏನು ಮಕ್ಕಳ ಭವಿಷ್ಯ ಹಾಳಾಗ್ತದೆ ಅದಕ್ಕೋಸ್ಕರ ಮಕ್ಕಳ ಭವಿಷ್ಯ ಹಾಕಬಾರ ಹಾಳಾಗಬಾರ್ದು ಅವರ ಪೇರೆಂಟ್ಸ್ಗೆ ಅವ್ರ ತಂದೆ ತಾಯಿಗೆ ಗೊತ್ತಾಗ್ಬೇಕು ಏನು ಗೊತ್ತಿಲ್ಲ ನೀವು ಓದ್ತಾ ಇದ್ದೀರಾ ನಾಳೆ ದಿನ ನಿಮ್ ಭವಿಷ್ಯ ಹಾಳಾಗ್ಬಾರ್ದು ನಾವು ಉದ್ದೇಶಗೋಸ್ಕರ ಬಂದಿದೀವಿ ನಾಳೆ ದಿನ ಈ ಮಕ್ಕಳು ಹೋಗ್ಬಿಟ್ಟು ಓದಿ ಕುವೆಂಪು ಕುವೆಂಪು ಹೆದರು ಆತರ ಆತ ಅನ್ಸೋದ ಭಗತ್ ಸಿಂಗ್ ಆಗ್ತಾರೆ ಟಿಪು ಸುಲ್ತಾನ್ ತರ ಆಗ್ತಾರೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಆಗ್ತಾರೆ ಹತ್ತನೇ ತರಗತಿಗೆ ಅವರು ಅವರು ಫಿನಿಶ್ ಆಗ್ಬಿಟ್ರೆ ಅಲ್ಲಿಂದ ಅವರು ಎಜುಕೇಶನ್ ಇಲ್ಲ ಆ ಮಕ್ಕಳ ಗತಿ ಏನಾಗ್ತದೆ ಅನ್ನೋದು ನಮ್ಮ ಉದ್ದೇಶಕ್ಕೋಸ್ಕರ ಇಲ್ಲಿ ನಾವು ಬಂದು ಇವತ್ತು ಹೋರಾಟ ಮಾಡ್ತಾ ಇಲ್ಲ ಜನಗಳಿಗೆ ಅವೇರ್ನೆಸ್ ಮಾಡ್ತಾ ಇದ್ದೀವಿ ಅವರ ಪ್ಯಾರೆಂಟ್ಸ್ಗೆಲ್ಲ ತಿಳಿಸ್ತಾ ಇದ್ದೀವಿ ನಾಳೆ ದಿವಸ ನಿಮ್ಮ ಮಕ್ಕಳಿಗೆ ತೊಂದರೆ ಆಗಬಾರ್ದು ಅದರಿಂದ ಯೋಚನೆ ಮಾಡಿ ಸೇರಿಸಿ ಸೇರಿಸ್ಬಿಡಿ ಅಂತ ಹೇಳ್ತಾ ಇಲ್ಲ ನೀವು ಯೋಚನೆ ಮಾಡಿ ಯಾವುದು ಏನು ನೀವು ಒಂದು ಒತ್ತು ತಗೊಂಡ್ರೆ ಅದು ನೋಡ್ತೀರಾ ಚೆಕ್ ಮಾಡಿ ನೋಡ್ತೀರಾ ಅದು ಚೆನ್ನಾಗಿದೆಯಾ ಇಲ್ಲ ಇದು ಬಾಳಿಕೆ ಬರ್ತದಿಲ್ಲ ಅಂತ ನಿಮ್ಮ ಮಕ್ಕಳ ಭವಿಷ್ಯ ಒಂದರಿಂದ ಹತ್ತನೇ ತರಗತಿಯೋಗ ನಿಮ್ಮ ಮಕ್ಕಳಿಗೆ ಓದ್ತಾ ಇದ್ದೀರಾ ಇಲ್ಲಿ ನಿಮ್ಮ ಮಕ್ಕಳ ಭವಿಷ್ಯ ಇದೆಯಾ ಅದು ನೋಡಿ ಇನ್ನೊಂದ್ ಆಯ್ತಾ ಏನು ಮಾಡಿದರೆ ಮದರ್ಸ ನಡೆಸ್ತದ್ರೆ ಅದು ಲೈಸೆನ್ಸ್ ಇಲ್ಲ ಆಮೇಲೆ ಹೆಡ್ ಮಕ್ಕಳು ಮದರಸ ನಡೆಸ್ತಾ ಇದ್ದಾರೆ ಹಾಸ್ಟೆಲ್ ನಡೆಸಿದ್ದಾರೆ ಅದಕ್ಕೂ ಪರ್ಮಿಷನ್ ಇಲ್ಲ ಮತ್ತೆ ಮದರಸ ಅಂತ ಇಲ್ಲಿ ನಕಲೆ ದಾಖಲೆ ತೋರಿಸಿ ಅಲ್ಪಸಂಖ್ಯಾತ ಹತ್ತು ಲಕ್ಷ ರೂಪಾಯಿ ಲಕ್ಷ ರೂಪಾಯಿ ತಗೊಂಡಿದ್ದಾರೆ ಹತ್ತು ಲಕ್ಷ ರೂಪಾಯಿ ಅನುದಾನ ಮಾಡಿ ಐದು ಲಕ್ಷ ತಗೊಂಡಿದ್ದಾರೆ ಇದನ್ನು ತಗೊಂಡು ಅವರು ತಮ್ಮ ಉಪಯೋಗಿಸ್ಕೊಂಡು ಆರಾಮಾಗಿ ಐಶೋರಾಮ ಆಗಿದ್ದಾರೆ ಮಕ್ಕಳ ಭವಿಷ್ಯ ಇದೆ ಅದರ ನಾವು ಇವತ್ತು ಎಲ್ಲ ಬಂದು